ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಡಸ್ಟರ್ ಇದೆಷ್ಟು ಮಾಡಲ್ ಡಸ್ಟರ್ ಗಾಡಿ ಡಸ್ಟರ್ ಟೂ ತೌಸಂಡ್ ಫೋರ್ಟೀನ್ ಟೂ ತೌಸಂಡ್ ಫೋರ್ಟೀನ್ ಮಾಡಲು ಹ್ಞೂ ಇದು ಓನರ್ ಎಷ್ಟಾಗಿದ್ದಾರೆ ಓನರ್ ಮೂರು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಡಿದು ಆ ರನ್ನಿಂಗ್ ಇದೆ ಯಾವುದು ಲೋನ್ ಇಲ್ಲ ಗಾಡಿ ಮಲ್ಲಿಗೆ ಫುಲ್ ಕ್ಯಾಶ್ ಗಾಡಿ எப்படி இருக்கு? என்ன ரன்னிங் डिस्टेंसன்றே? ரன்னிங் डिस्टेंस இதென்ற கடிகோ 110 ரெனால்ட் டஸ்டர் எஸ்ட் கொடுதே மச்சி 85 பி எஸ்ட் அது 20 பிளஸ் ಬರುತ್ತೆ 20 பிளஸ் கொடுத்தா ஃபீச்சர்ஸ் என்ன வருதே கடிகோ ஏசி ஃபோர் டோர் பவர் 윈டோ ஃபோர் ஸ்டியரிங் சென்ட்ரல் லாக் 4 டோர் அஷ்டினா பவர் 윈டோ வருதே ஃபோர் டோர் ஃபோர் டோர் ஃபோட ஃபோர் வருதே ம் டயர் கடிகோ டயர் எல்லாம் ஃபி சரியா 20% டயர் ಕ್ರಾಚಸ್ ಕ್ರಚಸ್ ಅದರಿಂದ ಅದಲ್ಲ ಹಲೋ ಸರ್ ಹೇಳಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು ಎ1 ಕ್ಲಾಸ್ ಇದೆ ಸರ್ ಸ್ಮೂತ್ ಇದೆ ಇಲ್ಲಿ ಎಕ್ಸ್ಟ್ರಾ ಫಿಟಿಂಗ್ ಏನು ಮಾಡಿಸಿಲ್ಲ ಗಡಿಗೆ ಆಫ್ಟರ್ ಮಾರ್ಕ್ ಸಿಸ್ಟಮ್ ಮಾಡಿಸಿದ್ದು ಜೊತೆ ಸ್ಕ್ರೀನ್ ಹ್ಮ್ ಗೋ ಸೆನ್ಸರ್ ಇದೆ ಸೆನ್ಸರ್ ಐತೆ ಹ್ಮ್ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಸರ್ 335 35 ಲೋಕ್ ಚಾನಲ್ ಸಿಗತವಾ ಗಾಡಿಗಳಿಗೆ

ಬೆಂಗಳೂರು ಆಲ್ಮೋಸ್ಟ್ ಬೆಂಗಳೂರು ಹೊರಗಡೆ ನಮ್ಮ ಬ್ಯಾಂಕ್ ಅವರು ಮಾಡ್ತಾ ಇಲ್ಲ ಹ ಬೆಂಗಳೂರು ಹೊರಗಡೆ ಮಾಡೋರು ಅವರ ಕಡೆ ಯಾರಾದರೂ ಬ್ಯಾಂಕ್ ಅವರು ಇದ್ರೆ ಮಾಡ್ಕೊಳ್ಳಿ ಅದು ಒಂದು ಆಪ್ಷನ್ ಕೊಡ್ತೀನಿ ಓಕೆ ಓಕೆ ಬೆಂಗಳೂರಿಗೆ ಕನ್ಫರ್ಮ್ ಲೋನ್ ಆಗುತ್ತೆ ಹಾ ಕನ್ಫರ್ಮ್ ಓಕೆ ಓಕೆ ನಮ್ಮ ಕಡೆ ಬಂದ್ರೆ ನೆಗೊಷಿಯೇಟ್ ಮಾಡಿ ಗಡಿ ಗುಡಿ ಓಕೆ